ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to ಹಳ್ಳಿ ಹುಡುಗಿ ಲಾಕ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇನ್ನು ಯಾರೆಲ್ಲ ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡಿಲ್ಲ ಅಥವಾ ತಿದ್ದುಪಡಿನ ಮಾಡಿಸ್ಬೇಕು ಅಂತ ಅನ್ನೋರು ಇವತ್ತು ಒಂದು ಡೇಟನ್ನು ಕೊಟ್ಟಿದ್ದಾರೆ. ಇವತ್ತೇ ನಾನೇನು ಇವತ್ತು ಎರಡನೇ ತಾರೀಕು ಜುಲೈ ತಿಂಗಳು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಇವತ್ತಿಂದನೇ ಸ್ಟಾರ್ಟ್ ಆಗಿದೆ. ಅದಕ್ಕೆ ಒಂದು ಟೈಮ್ ಅಂತ ಕೊಟ್ಟಿದ್ದಾರೆ. ಹೊಸ ಹೊಸ ರೇಷನ್ ಕಾರ್ಡ್ಗೆ ಟೈಮಿಂಗ್ ಇದೆ, ಹಳೆ ರೇಷನ್ ಕಾರ್ಡಿಗೆ ಕೂಡ ಟೈಮಿಂಗ್ ಇದೆ. ಅದು ಯಾವಾಗ ಟೈಮಿಂಗು, ಯಾವಾಗೇ ಹೋಗಬೇಕು ಅಂತಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕಂತ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನನ್ನ ವೀಡಿಯೋಸು ನೋಡ್ಬೋದು. ಇಂಥ ಒಂದು ಅಪ್ಡೇಟ್ ಬಂದಾಗ ನಿಮ್ಮ ನಿಮ್ಮ ಮುಂದೆ ಬರುತ್ತೆ ಅಂತ. ಓಕೆ, ಹೊಸ ರೇಷನ್ ಕಾರ್ಡು ಮಾಡಬೇಕು ಅಂದರೆ ಅದಕ್ಕೆ ಟೈಮಿಂಗ್ ಇದೆ ಅಂತ ಹೇಳಿದ್ನಲ್ವ. ಅದು ಯಾವಾಗ ಟೈಮಿಂಗಪ್ಪ ಅಂತಂದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡಿದು ಹನ್ನೆರಡು ಗಂಟೆ ತನಕ ಟೈಮಿಂಗ್ ಇದೆ ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂದವರು. ಮತ್ತು ತಿದ್ದುಪಡಿನ ಮಾಡಿಸ್ಬೇಕು ಅಂದರೆ ಹಳೆಯ ರೇಷನ್ ಕಾರ್ಡ್ಗೆ ನಾವು ಹೆಸರನ್ನು ಸೇರ್ಪಡೆ ಮಾಡಿಸ್ಬೇಕು ಅಂದವರು, ಅದಕ್ಕೂ ಕೂಡ ಟೈಮಿಂಗ್ ಇದೆ. ಅದು ಯಾವಾಗಪ್ಪ ಅಂತಂದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಹಿಡಿದು ನಾಲ್ಕು ಗಂಟೆವರೆಗೂ ಟೈಮಿಂಗ್ ಇದೆ. ಅದಕ್ಕೂ ಎರಡು ತಾಸು. ಮತ್ತು ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅನ್ನೋರು ಕೂಡ ಎರಡೇ ತಾಸು ಟೈಮಿಂಗ್ ಇರೋದು. ಅಷ್ಟರಲ್ಲಿ ನೀವು ಹೋಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇಲ್ಲ ನಾವು ಹಳೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು ಅಂದರೆ ಅದಕ್ಕೆ ಹೋಗಿ ನೀವು ಕೂಡ ತಿದ್ದುಪಡಿನ ಮಾಡಿಸ್ಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ಆದಷ್ಟು ಈ ವಿಡಿಯೋನ ಎಷ್ಟು ಮ ಜನರಿಗೆ ಶೇರ್ ಮಾಡ್ತಾರೋ ಅವ್ರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಅಕ್ಕಪಕ್ಕದವ್ರ ಮನೆಯವ್ರ ಮನೆಯವ್ರಿಗೆ ಕೂಡ ತಿಳಿಸಿ ಅಂತ ಹೇಳಿಬಿಟ್ಟು, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ವಿಡಿಯೋ ನೋಡಿ ಅಂತ.
ಅಷ್ಟರಲ್ಲಿ ಹೋಗಿ ನೀವು ಇಲ್ಲ ಅಂದರೆ ತಿದ್ದುಪಡಿ ಮಾಡಬೇಕಾದ್ರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಹಿಡಿದು ನಾಲ್ಕು ಗಂಟೆ.
ನೀವು ಒಂದು ಕೂಡ ಲೈಕ್ನಿಂದ ಇಂಥ ಒಂದು ಮತ್ತೆ ಒಂದು ಹೊಸ ಹೊಸ ವಿಡಿಯೋ ಮಾಡಲಿಕ್ಕೆ ನನಗೆ ಒಂದು ಹುಮ್ಮಸ್ಸು ಬರುತ್ತೆ.
ಓಕೆ
ಅದಕ್ಕೋಸ್ಕರ ಹೇಳ್ತಾ ಇರೋದು, ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ವಿಡಿಯೋ ನೋಡಿ ಅಂತ ಹೇಳ್ತಾ. Okay, thank you so much.